ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. shree Guru Raghavendra ಸ್ವಾಮಿ ಎಲ್ಲರನ್ನೂ ಕಾಪಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೆಯದನ್ನು ಮಾಡು. ಸರ್ವೇ ಜನ ಸುಖಿನೋ ಭವಂತು. ತಗೊಂಡು ತವಾ ಮೇಲೆ ಬಿಸಿ ಮಾಡ್ಕೋಬೇಕು. ಓಕೆ, ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀರಿ ಅಷ್ಟು ಕ್ವಾಂಟಿಟಿಯಲ್ಲಿ ಬಿಸಿ ಮಾಡ್ಕೊಳ್ಳೋಣ. ಓಕೆ, ಎರಡು ಸೈಡು ನೀಟಾಗಿ ಬಿಸಿ ಆಗಬೇಕು. ಗೋಲ್ಡನ್ ಬ್ರೌನ್ ಬರಬೇಕಂತ ಇಲ್ಲ, ಏನಿಲ್ಲ. ಓಕೆ, ಮೇಲಿನ ಪೋರ್ಷನ್ ತೆಗಿಯೋಣ ಇದು ಒಂದು ನಿಮಿಷ. ಓಕೆ, ಎರಡು ಸೈಡ್ ನೀಟಾಗಿ ನೆಕ್ಸ್ಟ್ ಈ ಸೈಡ್ನು ಬೇನಿಬೇಕು. ಚೆನ್ನಾಗಿದೆ. ಓಕೆ, ಬರೀ ಪಿಜ್ಜಾ ಬರ್ಗರ್ ಅದು ಇದು ತಿನ್ಸೋ ಬದಲು ಈ ಥರನೂ ಅಡಿಕ್ಟ್ ಮಾಡ್ಬೋದು ಚಿಕ್ಕ ಮಕ್ಕಳಿಗೆ. ವೆರಿ ಹೆಲ್ದಿ ಆ್ಯಂಡ್ ಟೇಸ್ಟಿ ಆಗಿರುತ್ತೆ. ಓಕೆ ಓಕೆ ನೆಕ್ಸ್ಟ್ ಇನ್ನೂ ಸ್ವಲ್ಪ ಬಿಸಿ ಆಗಲಿ. ನೀವು ಬಟರ್ ಏನಾದರೂ ಹಚ್ಚೋದಿದ್ರೆ ಹಚ್ಬೋದು, ಏನು ತೊಂದರೆ ಇಲ್ಲ. ಬೇಡ ನಮಗೆ ಝೀರೋ ಆಯಿಲ್ ಇರಲಿ ಅಂದರೆ ಹಿಂಗೆ ಓಕೆ ನಡೆಯುತ್ತೆ. ಝೀರೋ ಆಯಿಲ್ ಅಂದ್ರೂ ನಡೆಯುತ್ತೆ. ಈ ಸೈಡ್ ಟರ್ನ್ ಮಾಡೋಣ. ಓಕೆ, ಸಾಕಿಷ್ಟೇ ಬಿಸಿ ಇಟ್ಕೊಂಡು. ಓಕೆ, ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕೊಂಡ ನಂತರ ನೆಕ್ಸ್ಟ್ ಸ್ವಲ್ಪ ಎಣ್ಣೆ ಬಿಸಿ ಆದರೆ ಓಕೆ ನೆಕ್ಸ್ಟ್ ಸ್ವಲ್ಪ ಸಾಸಿವೆ. ಓಕೆ, ಸ್ವಲ್ಪ ಸಾಸಿವೆ ಹಾಕ್ಕೊಂಡು ನೆಕ್ಸ್ಟ್ ಸ್ವಲ್ಪ ಜೀರಿಗೆ ಹಾಕ್ಕೋಬೇಕು ಇವಾಗ. ಓಕೆ, ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಇದು ಸ್ವಲ್ಪ ಬಿಸಿ ಆಗಲಿ, ಮತ್ತು ಸಾಸಿವೆ ಜೀರಿಗೆ ಬಿಸಿ ಆಗೋವರೆಗೂ. ಓಕೆ, ನೆಕ್ಸ್ಟ್ ಈರುಳ್ಳಿ ಈರುಳ್ಳಿ ಹಾಕೋಬೇಕು. ಆಮೇಲೆ ಸ್ವಲ್ಪ ಗ್ರೀನ್ ಚಿಲ್ಲಿ ಇದೆಲ್ಲ ಖಾರ ನೋಡಿ ಹಾಕೋಬೇಕು. ಈರುಳ್ಳಿ ಹಾಕೊಂಡ ನಂತರ ಓಕೆ ನೆಕ್ಸ್ಟ್ ಇದೆಲ್ಲ ಸ್ವಲ್ಪ ಬಾಡಿಸ್ಕೋಬೇಕು. ಈರುಳ್ಳಿ ಹಸಿಮೆಣಸಿನ್ಕಾಯಿ. ನೆಕ್ಸ್ಟ್ ಸ್ವಲ್ಪ ಮೆಂತ್ಯ ಸೊಪ್ಪು ಮೆಂತ್ಯ ಸೊಪ್ಪು ಹಾಕೊಂಡ ನಂತರ ಸ್ವಲ್ಪ ಟೊಮಾಟೊ ಹಾಕ್ಕೊತೀನಿ. ನೆಕ್ಸ್ಟ್ ಸ್ವಲ್ಪ ಸ್ಪ್ರಿಂಗ್ ಆನಿಯನ್ ಬರುತ್ತಲ್ಲ, ಇದೆಲ್ಲ ಸ್ವಲ್ಪ ರೋಸ್ಟ್ ಆಗಬೇಕು. ಓಕೆ, ಸ್ವಲ್ಪ ರೋಸ್ಟ್ ಆಗಲಿ, ಇದೆಲ್ಲ ಸ್ವಲ್ಪ ರೋಸ್ಟ್ ಆಗಲಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಓಕೆ, ಎಲ್ಲ ಚೆನ್ನಾಗಿ ಬಾಡಿಸ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗಲಿ ಅಷ್ಟೇ. ಚೂರು ಅರಿಶಿನ ಪುಡಿ ಬೇಕಂದರೆ ಹಾಕ್ಕೋಬೋದು. ಓಕೆ, ಚೂರು ಅರಿಶಿನ ಹಾಕ್ಕೊಂಡು ನೆಕ್ಸ್ಟ್ ಎಲ್ಲದನ್ನು ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾಗಲಿ, ಸ್ವಲ್ಪ ಒಂದು ಜಸ್ಟ್ ಒಂದು ತ್ರೀ ಟು ಫೋರ್ ಮಿನಿಟ್ಸಲ್ಲಿ ತಣ್ಣಗಾಗುತ್ತೆ ಇದು. ಓಕೆ, ಇವಾಗ ಟೋಸ್ಟ್ ಎಲ್ಲ ರೆಡಿ ಮಾಡಿದಾರ, ಟೋಸ್ಟ್ ಎಲ್ಲ ಹಾಕ್ಕೋಬೇಕು. ಓಕೆ ಓಕೆ ನೆಕ್ಸ್ಟ್ ಎಲ್ಲ ಪಲ್ಯನೂ ಸ್ಪ್ರೆಡ್ ಮಾಡೋದು. ಓಕೆ, ಎಡ್ಜಸ್ಗೆಲ್ಲ ಹಾಕ್ಕೊಂಡು. ಓಕೆ, ನೆಕ್ಸ್ಟ್ ಇದು ಇದಕ್ಕೆ ಹಾಕೋದು. ಈ ಥರ ಪ್ರೆಸ್ ಮಾಡಬೇಕು ಫಸ್ಟ್. ಓಕೆ, ಈ ಥರ ಪ್ರೆಸ್ ಮಾಡಿಕೊಂಡು ಹಾಗೆ ಈ ಥರ ಕಟ್ ಮಾಡ್ಕೋಬೇಕು, ಈ ಥರ. ಓಕೆ, ಕಟ್ ಮಾಡೋಣ ಇವಾಗ. ನೆಕ್ಸ್ಟ್ ಇವಾಗ ಇದು ಬ್ರೆಡ್ನ ಈ ಥರ ಕಟ್ ಮಾಡ್ಕೋಬೇಕು. ಈ ಎಡ್ಜಿಂದ ಈ ಎಡ್ಜ್ವರೆಗೂ ಕಟ್ ಮಾಡ್ಕೋಬೇಕು ಇವಾಗ. ಓಕೆ, ನೆಕ್ಸ್ಟ್ ಈ ಎಡ್ಜಸ್ಸಿಂದ ಈ ಎಡ್ಜಸ್ವರೆಗೂ. ಓಕೆ, ಹೇಗೆ ಟೋಸ್ಟ್ ಎಲ್ಲ ರೆಡಿ ಆಗಿದೆ. Okay, like, share, comment, subscribe. Thanks for watching my channel. Okay, ಚಿಕ್ಕ ಮಕ್ಕಳಿಗೆ ಈ ಥರನೂ ಈ ಥರ ಡಿಶ್ ಅಂದರೆ ಎಲ್ಲ ತಿಂತಾರೆ. ಇದರೊಳಗೆ ಎಲ್ಲ ಸೊಪ್ಪೆಲ್ಲ ಹಾಕಿ ತಿನ್ನಿಸಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.